ಇಪ್ಪತ್ತು ಕೋಟಿ ಇರುವ ಮುಸಲ್ಮಾನರು, ಐದು ಕೋಟಿ ಇರುವ ಕ್ರೈಸ್ತರು, ಮೂವತ್ತು ಕೋಟಿ ಇರುವಂತಹ ದಲಿತರು ಎಚ್ಚೆತ್ತುಕೊಂಡು ನಿಮ್ಮ ಹಕ್ಕಿಗಾಗಿ ನೀವು ಶಬ್ದ ಎತ್ತಿದ್ರೆ, ನಿಮ್ಮ ಹಕ್ಕಿಗಾಗಿ ನೀವು ಬೀದಿಗೆ ಬಂದ್ರೆ ನಿಮ್ಮನ್ನ ತಡೆಯುವ ತಾಕತ್ತು ಇಲ್ಲಿ ಯಾರಿಗೂ ಕೂಡ ಇರೋದಿಲ್ಲ ಅನ್ನುವಂತ ಕಡು ಸತ್ಯವನ್ನು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಅನ್ಯಾಯ ಮಾಡಬೇಕು ಅಂತಲ್ಲ ನಾನು ಹೇಳ್ತಾ ಇರೋದು. ನಿಮ್ಮ ನ್ಯಾಯಬದ್ಧ ಹಕ್ಕುಗಳಿಗಾಗಿ ಬೀದಿಯಲ್ಲಿ ಹೋರಾಟ ಮಾಡಬೇಕಾಗ್ತದೆ, ಕೇಸುಗಳನ್ನ ಹಾಕ್ಬೇಕಾಗ್ತದೆ, ಜೈಲಿಗೆ ಹೋಗಕ್ಕೆ ನೀವು ತಯಾರಾಗಬೇಕಾಗ್ತದೆ, ಹುತಾತ್ಮರಾಗಕ್ಕೆ ನೀವು ತಯಾರಾಗಬೇಕಾಗ್ತದೆ. ಅಲ್ಲಿಯವರೆಗೆ ಇಲ್ಲಿ ನ್ಯಾಯ ಸಿಗೋದಿಲ್ಲ, ಅಲ್ಲಿಯವರೆಗೆ ಇಲ್ಲಿ ನ್ಯಾಯ ಸಿಗೋದಿಲ್ಲ. ಜೈಲಿಗೆ ಹೋಗಕ್ಕೆ ತಯಾರಾಗಿ, ಜೈಲಿಗೆ ಹೋಗಕ್ಕೆ ತಯಾರಾಗಿ ನೀವು, ಲಾಠಿ ಏಟು ತಗಲಿಕ್ಕೆ ತಯಾರಾಗಿ ನೀವು, ಸಂಘರ್ಷ ಮಾಡಲಿಕ್ಕೆ ತಯಾರಾಗಿ ನೀವು. ನಿಮ್ಮ ನ್ಯಾಯಬದ್ಧ ಹಕ್ಕು ಸಿಗ್ಬೇಕಾದ್ರೆ ಈ ಯಾವನೋ ಕಾಂಗ್ರೆಸ್ ಅವರು ಅಥವಾ ಯಾವುದೇ ಈ ರಾಜಕೀಯ ಪಕ್ಷಗಳು ನಿಮ್ಮ ಮತವನ್ನು ಲೂಟಿ ಹೊಡಿತಾರೆ ಹೊರತು ನಿಮ್ಮ ನ್ಯಾಯಕ್ಕಾಗಿ ಒಂದು ಶಬ್ದ ಇವರು ಮಾತಾಡೋದಿಲ್ಲ ಅನ್ನುವಂಥ ಕಟು ಸತ್ಯವನ್ನು ಅರ್ಥ ಮಾಡಿಕೊಂಡು ಇನ್ನು ಮುಂದೆ ನಿಮ್ಮ ಕಾಲ ಮೇಲೆ ನೀವು ನಿಲ್ಬೇಕಾದಂತ ಜವಾಬ್ದಾರಿಯನ್ನ ನೀವು ಹೊರಬೇಕು, ಸಂಘರ್ಷ ಮಾಡಬೇಕು. ಇವತ್ತಲ್ಲ ನಾಳೆ ಸಾಯ್ಬೇಕು ಬಂಧುಗಳೇ.